Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್, ನಿನ್ನೆ ನಡೆದಂತಹ ಒಂದು ಏನು congress ಸಮಾವೇಶದಲ್ಲಿ ಒಂದು ದೊಡ್ಡ ಮಟ್ಟದ ಗಲಾಟೆ ಇಡೀ ರಾಜ್ಯವನ್ನೇ ಒಂದು ಮಟ್ಟಿಗೆ ಕರ್ಕೊಂಡು ಹೋಗಿದೆ. ನಾಯಕರು ಗುಂಪುಗಾರಿಕೆ, ಬಡದಾಟ, ಹೊಡೆದಾಟ, ನಾಯಕರ ಗುಂಪುಗಾರಿಕೆ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗಿದೆ. ಇದಕ್ಕೆಲ್ಲ ಕಾರಣ ನಿಮ್ಮಿಂದ ನಾವು ಏನು ನಿರೀಕ್ಷೆ ಮಾಡ್ಬೋದು? ಯಾಕೆ ಈ ಥರ ಆಗ್ತಾ ಇದೆ? ಯಾಕೆ ಈ ಗುಂಪುಗಾರಿಕೆಗಳು ಆಗ್ತಾ ಇದೆ?
ಇಲ್ಲ, ನಿನ್ನೆ ನಾವು ನಮ್ಮ ಮುಳಬಾಗಿಲು ತಾಲೂಕಿಂದ ನಾನು, ಮಾರಪ್ಪ, ನಮ್ಮ ಮಂಜು ನಾವೆಲ್ಲ ಹೋಗ್ಬೇಕಾಗಿತ್ತು. ಆದರೆ ನಮ್ಮ ಆಂಜನೇಯ ಗುಡಿ ಮೊದಲನೇ ಶನಿವಾರ ಅನ್ನದಾನ, ಉಚಿತ ಅನ್ನದಾನ ಒಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ನಿನ್ನೆ ಹೋಗಿಲ್ಲ. ಬಟ್ ನಾನು ಮಾಧ್ಯಮದಲ್ಲೆಲ್ಲ ನೋಡಿದ್ದೆ, ರಾತ್ರಿ ಎಲ್ಲ ನೋಡಿದ್ದೆ ನಾನು. ಈ ಗಲಾಟೆಗಳಾಗಿರೋದು, ನಮ್ಮ ಜಿಲ್ಲಾಧ್ಯಕ್ಷ ಮಾತಾಡೋದು, ನಮ್ಮ ಊರು ಬಾಲಸಿನನ್ನ ಮಾತಾಡೋದು ನಾನೆಲ್ಲ ನೋಡಿದ್ದೀನಿ, ಮೀಡಿಯಾದಲ್ಲಿ ನೋಡಿದ್ದೀನಿ. ನಿಜವಾಗಿ ಇದೊಂದು ಖಂಡನೀಯ ಅಂತ ನನಗೆ ಅನಿಸುತ್ತೆ. ಯಾಕಂದರೆ congress ಪಕ್ಷ ಒಂದು ಶಿಸ್ತಿನ ಪಕ್ಷ. ಆ ಶಿಸ್ತು ನಿನ್ನೆ ನೋಡಿದಾಗ ನನಗೇನಂತ ಕೋಲಾರದಲ್ಲಿ ಆ ಶಿಸ್ತಿಲ್ಲ ಅಂತ ಕಾಣಿಸ್ತಾ ಇದೆ ನನಗೆ. ಯಾಕಂದರೆ ನಿನ್ನೆ ನಾನು ನಮ್ಮ ಮಾಧ್ಯಮದಲ್ಲಿ ನೋಡಿದ ತಕ್ಷಣ ಅಲ್ಲಿ congress ಅವರು ಇರಲಿಲ್ಲ. ಮೋಸ್ಟ್ಲಿ ನನಗೆ ಗೊತ್ತಿದ್ದಂಗೆ ಅಲ್ಲೊಂದು 70-75% ಎಲ್ಲ ಬೇರೆಯವರು, ಅವ್ರು congress ಅವರಲ್ಲ. ಯಾಕಂದ್ರೆ ನಾನು ಇದು ಅವ್ರನ್ನ ಕೋಲಾರಲ್ಲಿ ನೋಡೇ ಇಲ್ಲ ಅವ್ರನ್ನ. ಕೋಲಾರಲ್ಲಿ ನಿನ್ನೆ ನಡೆದ ಗಲಾಟೆಯಲ್ಲಿ ಒಂದು 70% ನಮ್ಮ congress ಅವರಲ್ಲ, ಅವರು ಬೇರೆ ಬೇರೆ ಯಾವುದಾದೋ ಇದರಲ್ಲಿದ್ದು ನಿನ್ನೆ ಗಲಾಟೆಗೆ ಬಂದು ಬೇಕಾಗೇ ಗಲಾಟೆ ಮಾಡಿರಬೇಕು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಅದು ಪ್ರಿಪೇರ್ಡ್. ನಿನ್ನೆ ನಡೆದಿರೋದು ಗಲಾಟೆ 100% ಪ್ರಿಪೇರ್ ಗಲಾಟೆ ಅದು. ಯಾಕಂದರೆ congress ನ ಕಾರ್ಯಕರ್ತರು ಯಾರು ಆ ಮಟ್ಟಕ್ಕೆ ಇಳಿಯಲ್ಲ. congress ಪಕ್ಷದಲ್ಲಿ ಯಾರೇ ಆಗಲಿ ಆ ಮಟ್ಟಕ್ಕೆ ಇಳಿಯೋದಲ್ಲ, ಅಂತ ಕೆಲಸಗಳು ನಮ್ಮ ಪಕ್ಷದವರು ಮಾಡಲ್ಲ. ಯಾಕಂದ್ರೆ ನಾವು
ಸರ್, ಅಲ್ಲಿ ಜಿಲ್ಲೆಯ ವೇದಿಕೆ ಮೇಲೆ ಜಿಲ್ಲೆಯ MLA, MLCಗಳು, ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಇದ್ದರು ಸರ್. ಅದನ್ನು ನೀವು congress ಕಾರ್ಯಕರ್ತರೇ ಅಲ್ಲ ಅಂತ ಹೇಳ್ತೀರಾ?
ಇಲ್ಲ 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 ಅಲ್ಲಲ್ಲ, ಅವರೇನು ಒರಿಜಿನಲ್ ಅಲ್ಲ.
ಒರಿಜಿನಲ್ congress
ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ಎಲ್ಲ ಮಾಧ್ಯಮದಲ್ಲಿ ನಿಮಗೆ ಗೊತ್ತಿದೆ. ಆ ಸ್ಟೇಜ್ ಮೇಲೆ ಇರೋರೆಲ್ಲ ನಮ್ಮ BJP MP Muniswamy ಗೆಲ್ಸಿರೋರೆ. ಅವ್ರೇನು ಒರಿಜಿನಲ್ ಏನಲ್ಲ. ಅವ್ರು ಒರಿಜಿನಲ್ ಆಗಿದ್ರೆ ಅವ್ರಿಗೂ ನಾವು ಸೆಲ್ಯೂಟು ಹೊಡಿಬೋತಾರೆ. ಏನು ಒರಿಜಿನಲ್ ಅಲ್ಲ ಅವರು. ಯಾಕಂದ್ರೆ ಅವ್ರ ಒಬ್ಬೊಬ್ರಿಗೂ ಒಂದು ಇತಿಹಾಸ ಇದೆ. ರಾತ್ರಿ ಒಂದು ಪಕ್ಷ, ಬೆಳಗ್ಗೆ ಒಂದು ಪಕ್ಷ. ಆ ಸ್ಟೇಜ್ ಮೇಲೆ ಒಂದು ಇಬ್ಬರು ಮೂವರು ಬಿಟ್ಟರೆ ಸ್ಟೇಜ್ ಮೇಲೆ ಗೊತ್ತಿದ್ದಂಗೆ ಒಂದು 4 ಜನ ಬಿಟ್ಟರೆ ಎಲ್ಲ ಅವರು ಡಬಲ್ ಗೇಮ್ ಅವರೇ. ರಾತ್ರಿ ಒಂದು ಪಾರ್ಟಿ ಸುಮ್ಮನೆ ಇವ್ರು ಹಿಡ್ಕೊಂಡಿದ್ದಾರೆ. ದಳಾಗ್ ಮಾಡಿದ ದಳ ಗೆಲ್ಸಿರೋದು ಮುನ್ಸಾಮಿನವರು, ಜಿಲ್ಲೆಯನ್ನು ಹಾಳು ಮಾಡಿದ್ದವರು, ಪಕ್ಷನ ವಿಭಾಗ ಮಾಡಿದ ಅವರು, ಎಲ್ಲ congress ಪಕ್ಷ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನೆಲಮಟ್ಟಕ್ಕೆ ಮಾಡಿದ್ದೇ ಇವರೇ. ಸುಮ್ಮನೆ ಪಾಪ ಜಿಲ್ಲಾಧ್ಯಕ್ಷ ಪಾಪ ಅಮಾಯಕರವರು. ಅವ್ರು ಲಕ್ಷ್ಮಣ ಅವ್ರು ನಿಜವಾಗಿ ಹೇಳ್ಬೇಕಂದ್ರೆ ಅವರು ಒಬ್ಬ ಬಡ ಕುಟುಂಬದಿಂದ ಬಂದಿರೋದು. ಅವರು ಅದೇ ಒಬ್ಬ ಚಂದ್ರರೆಡ್ಡಿ ಇದ್ದಿದ್ದು ಈ ರೀತಿ ಮಾಡಿದ್ರೆ ಅದು ಕತೆ ಬೇರೆ ಇರ್ತಾ ಇತ್ತು. ಯಾಕಂದ್ರೆ ಅವ್ರಿಗೆ ಜಾತಿ ಇತ್ತಲ್ಲ, ಪಾಪ ಇವ್ರಿಗೆ ಜಾತಿ ಇರಲಿಲ್ಲ, ಅವ್ರಿಗೆ ಬ್ಯಾಕ್ ಗ್ರೌಂಡ್ ಯಾರು ಇರಲಿಲ್ಲ. ಏನು ಮಾಡೋಕ್ಕಾಗುತ್ತೆ ಹೇಳಿ? ನಾವು ಹೋಗಿಲ್ಲ. ಅಲ್ಲಿ ಕೋಲಾರಲ್ಲಿ ಬಂದಿರೋ congress ಕಾರ್ಯಕರ್ತರು ಅಲ್ಲ. ಯಾಕಂದ್ರೆ congress ಕಾರ್ಯಕರ್ತರು ಕೋಲಾರದಲ್ಲಿ ಸುಮಾರು ನನಗೆ ಗೊತ್ತಿದ್ದಂಗೆ 60-70 ಸಾವಿರ congress ಕಾರ್ಯಕರ್ತರು. ನೀವು ಅಷ್ಟು ನಿಷ್ಠಾವಂತರು, ಅವ್ರ್ಯಾರು ನೆನ್ನೆ ಬಂದಿಲ್ಲ. ಅವರೆಲ್ಲ ಪಾಪ ಅವ್ರ ಊರಲ್ಲಿ, ಯಾಕಂದ್ರೆ congress ಪಕ್ಷನ ಗೆಲ್ಸ್ಬಿಟ್ಟಿದ್ದಾರೆ. ಇನ್ನೇನು ಮಾಡೋದ, ಈ ಪಕ್ಷಕ್ಕೆ ದುಡಿದವರೆಲ್ಲ ಮನೆಗಳಲ್ಲಿದ್ದಾರೆ, ಅವ್ರಿಗೇನು ಬೆನಿಫಿಟ್ ಇಲ್ಲ. ಪಕ್ಷಕ್ಕೆ ದುಡಿದವರೆಲ್ಲ ಇವತ್ತು ಅಲ್ಲಿ ಲೀಡರ್ಗಳಾಗಿದ್ದಾರೆ. ಕಾರಣ ನಮ್ಮ ಸರ್ಕಾರ ಇದೆಯಲ್ಲ, ಎಲ್ಲ ಎಲ್ಲ ರೋಡಿಗಳು ರೀಡುಗಳೆಲ್ಲ ಜೊತೆಲಿ ಇಟ್ಕೊಂಡಿದ್ದಾರೆ ಅಷ್ಟೇ. ಅಲ್ಲಿ ಮಿಕ್ಕ ಅಲ್ಲಿ ಏನು ಪಕ್ಷ ಅಲ್ಲಿರೋರು ಯಾರು ನಿಷ್ಠಾವಂತ congress ಅನ್ನಲ್ಲ ನನಗೆ ಗೊತ್ತಿದ್ದಂಗೆ.
ಸರ್, ಇದಕ್ಕೆ ಬಡದಾಟ, ಈ ಗುಂಪುಗಾರಿಕೆ ಮೂಲ ಕಾರಣ ಎಲ್ಲಿಂದ ಸರ್? ಯಾಕೆ ಸರ್ ಈ ಥರ ಆಗ್ತಿದೆ?
ಈಗ ನೋಡಿ ಸರ್, ಅಲ್ಲಲ್ಲ ಇಲ್ಲಿ ಇಲ್ಲ, ಇಲ್ಲಿ ರಮೇಶ್ ಕುಮಾರ್ ಬಣ ಇಲ್ಲ, ರಮೇಶ್ ಕುಮಾರ್ ಬಣ, KH Muniyappa ಬಣ ಅನ್ನೋದೇನಿಲ್ಲ.
ರಮೇಶ್ ಕುಮಾರ್ ಬಣ ಅಂತ, KH ಬಣ ಅಂತ ಎಲ್ಲ ತಾಲೂಕಲ್ಲಿ ಇದೇ ನಡೀತದೆ.
congress ಬಣ ಒಂದೇ ಬಣ, ನಮ್ದು congress ಬಣ. ಇಲ್ಲಿ ಏನಾಯ್ತಂದ್ರೆ KH ಮುನಿಯಪ್ಪನವರು ಯಾವತ್ತು ನಮ್ಮ ಜಿಲ್ಲೆಯಲ್ಲಿ KH ಮುನಿಯಪ್ಪನ ನಮ್ಮ ಹೈಕಮಾಂಡ್ ಕಡೆಗಣಿಸ್ತೋ, ಇದಕ್ಕೆಲ್ಲ ಮೂಲ ಕಾರಣ ಹೈಕಮಾಂಡ್. ನಾವು ಹೈಕಮಾಂಡ್ಗೆ ಆಲ್ರೆಡಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ದಯವಿಟ್ಟು ನೀವು ಏನೇ ಮಾಡಿ KH ಮುನಿಯಪ್ಪನ ಮುಂದಾತೊಳಗೆ KOLAR ಜಿಲ್ಲೆಯಲ್ಲಿ ಎಲೆಕ್ಷನ್ ಮಾಡಿ ಎಲ್ಲ. ಯಾಕಂದ್ರೆ KH Muniyappa ಒಬ್ಬ ಶಿಸ್ತಿನ ಸಿಪಾಯಿ, ಪಕ್ಷದಲ್ಲಿ ಶಿಸ್ತಿನ ಸಿಪಾಯಿ ಕಷ್ಟ ಬಿದ್ದ. ಯಾಕಂದ್ರೆ ಉದಾಹರಣೆ ನಿಮ್ಗೊಂದು ಹೇಳ್ತೀನಿ, ನಮ್ಮ ಅನಿಲ್ ಅವರು, ನಮ್ಮ ಅನಿಲ್ ಕುಮಾರ್ನ ಒಬ್ಬ ಜಿಲ್ಲಾ ಅಧ್ಯಕ್ಷ ಮಾಡಿದ್ರು, ಒಬ್ಬ MSL ಇದು ಮಾಡಿದ್ರು, ಬೋರ್ಡ್ ಚೇರ್ಮನ್ ಮಾಡಿದ್ರು. ಯಾರು ಅಷ್ಟ ತಗಲು ಒಂದು ನಮ್ಮ ಅಂಬರೀಷ್ನ ಕೀಳಾಗಲು ಪಂಚಾಯತಿ ಸದಸ್ಯನ ಕರ್ಕೊಂಡೋಗಿ ಒಬ್ಬ ಅಂಬರೀಷ್ನ ಕರ್ಕೊಂಡ್ಬಂದು MLA ಮಾಡಿದವರು, ಒಬ್ಬ ಬೋವಿ ಜನಾಂಗದ ನಾರಾಯಣ ಸ್ವಾಮಿನ ಕರ್ಕೊಂಡ್ಬಂದು MLA ಮಾಡಿದವರು, ಇವಾಗ ಬಂಗಾರಪೇಟೆ ನಾರಾಯಣ ಸ್ವಾಮಿ ಎಲ್ಲೋ ಇದ್ದವನು ಅವ್ರು ಕರ್ಕೊಂಬಂದು MLA ಮಾಡಿದವನು, ಒಬ್ಬ ನಂಜೇಗೌಡ ದಳದಲ್ಲಿದ್ದವರು ಅವ್ರು ಕರ್ಕೊಂಬಂದು ಒಬ್ಬ MLA ಮಾಡ್ಬೇಕಂದ್ರೆ ಅಷ್ಟು ಈಜಿ ಅಲ್ಲ. ಆವಾಗ KH Muniyappa control ನಮ್ಮ ಜಿಲ್ಲೆ ಇತ್ತು, ಸುಳ್ಳು ಹೇಳ್ಬಾರ್ದು, ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು. ಯಾವತ್ತು KH Muniyappa ಕೈ ಬಿಟ್ಟೋ ಎಲ್ಲ ಇದೇ ಹೇಳ್ತಾರಲ್ಲ, ಆ ಪಕ್ಷದವನು ಈ ಪಕ್ಷದವನು ಅಲ್ಲವನು ಇಲ್ಲವನು ಎಲ್ಲ ಬಂದ್ಬಿಟ್ರು, ಎಲ್ಲ ಲೀಡರ್ ಆಗ್ಬಿಟ್ರು. ಒಬ್ಬೊಬ್ಬನು ಒಬ್ಬ ಲೀಡರ್ ಅವನೇ ಗುಂಪುಗಳು ಮಾಡ್ಕೊಂಡ್ಬಿಟ್ಟ. ನಂದು ಆ ಗುಂಪು, ನಂದು ರಮೇಶ್ ಕುಮಾರ್ ಗುಂಪು, ನಂದು ಇನ್ನೊಬ್ಬನ ಗುಂಪು, ಇನ್ನೊಂದು. ಇಲ್ಲಿ ಇದಕ್ಕೆ ನಾವು ಹೇಳೋದು ಹೈಕಮಾಂಡ್ಗೆ, ಇದನ್ನ ಹೈಕಮಾಂಡ್ ಸೀರಿಯಸ್ ಆಗಿ ತಗೋಬೇಕು, ಸೀರಿಯಸ್ ಆಗಿ ಇದಕ್ಕೆ ಒಂದು ಜವಾಬ್ದಾರಿ ಮಾಡಬೇಕು ಅಂತ ನಾವು ಆಲ್ರೆಡಿ ನಮ್ಮ DK Shivakumar ಸಾಹೇಬರಿಗೆ ಸುಮಾರು 10 ವರ್ಷದಿಂದ ಭಯ ಪಡ್ಕೊಂಡ್ವಿ. ಸರ್, ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಇದೆ, ಹಿಂಗಿದೆ, ಈ ರೀತಿ ಇದೆ, ದಯವಿಟ್ಟು ಇದ್ರ ಬಗ್ಗೆ ಫೋಕಸ್ ಮಾಡಿ, ನಮ್ಮ ಜಿಲ್ಲೆ ನಿಮ್ಮ ಕಂಟ್ರೋಲ್ ತಗೊಳ್ಳಿ, ನಿಮ್ಮ ಕಂಟ್ರೋಲ್ ತಗೊಳ್ಳಿ. ಇವು ಬ್ಲಾಕ್ಗಳು ನಾವು ಕೊಟ್ಟಾಗ ನಾವು ಬಾಯ್ ಬಡ್ಕೊಂಡ್ವಿ, ದಯವಿಟ್ಟು ಬ್ಲಾಕ್ಗಳೆಲ್ಲ ಇವಾಗ ಇರೋ ಬ್ಲಾಕ್ಗಳೆಲ್ಲ ಅವ್ರು BJP ಕೆಲಸ ಮಾಡಿರೋರು, ಅವ್ರು ನೋಡಿದ್ರೆ congress ಅವ್ರು ಓಟ್ ಹಾಕಲ್ಲ, congress ಅವ್ರು ನೋಡಿದ್ರೆ ಈಗಲೂ ಜನ BJP ಟೈಪೇ ನೋಡ್ತಾರೆ, ಈಗಲೂ ಈ ಪ್ರೆಸೆಂಟು ಹಂಗೆ ನೋಡ್ತಾರೆ ಜನ. ಯಾಕಂದ್ರೆ ಜನಗೆಲ್ಲ ಬೇಜಾರಾಗೋಗಿದೆ ಈ congress ಅಲ್ಲಿ. ಏನಪ್ಪಾ ಕಷ್ಟ ಬಿದ್ದವರು ಇವಾಗ ಎಷ್ಟೋ ನಮ್ಮ congress ಪಾಪ ಕಷ್ಟ ಬಿದ್ದವರು ಊರುಗಳಲ್ಲಿದ್ದಾರೆ, ಅವ್ರಿಗೇನು ಬೆನಿಫಿಟ್ ಇಲ್ಲ. ಈ BJPಗೂ ದಳ ಮಾಡಿರೋರು ಇವತ್ತು ಲೀಡರ್ ಆಗ್ಬಿಟ್ಟವ್ರು ಅಲ್ಲಿ. ಏನು ಮಾಡೋಕ್ಕಾಗತ್ತೆ ಹೇಳ? ಇದು ನಮ್ಮ ಪರಿಸ್ಥಿತಿ ಇವತ್ತಿನ ಇದೆ. ಆದ್ರಿಂದ ಇಲ್ಲಿ ಗುಂಪುಗಾರಿಕೆ ಅನ್ನೋ ಪ್ರಶ್ನೆ ಇಲ್ಲ. ಗುಂಪುಗಾರಿಕೆ KH Muniyappa ನಮ್ಮ ಜಿಲ್ಲೆಯಲ್ಲಿ ಇಲ್ಲದೆ ಇರುವುದೇ ನಮ್ಮ ಕೊರತೆ ಮೈನ್. ಅವ್ರಿದ್ದಿದ್ರೆ ಇವೆಲ್ಲ ಗಲಾಟೆಗಳೇ ಇಲ್ಲ.
ಸೊ ಇದಕ್ಕೆ ಎಂಡ್ ಅಂತ ಫುಲ್ ಸ್ಟಾಪ್ ಅಂತ.
ಯಾಗ 100% ಆಗುತ್ತೆ. ಇವಾಗ ನಾವು ನಾಳೆ ನಮ್ಮ ಸಾಹೇಬ್ರ ಮನೆಗೆ ಹೋಗ್ತಾವಿ, KH Muniyappa ಸಾಹೇಬ್ರ ಮನೆಗೆ ಹೋಗ್ತಾವಿ. ಸಾಹೇಬ್ರ ಹತ್ರ ಇವಾಗ ಎಲ್ಲ ನಮ್ಮವರೆಲ್ಲ ಹೋಗಿದ್ದಾರೆ, ನಾವೆಲ್ಲ ಮಾತಾಡ್ತೀವಿ. ಸಾಹೇಬ್ರ ಮುಂದಾತೋಲದಲ್ಲಿ DK Shivakumar ಹತ್ರ ಕೂತ್ಕೊಂತೀವಿ. DK Shivakumar Kolar ಜಿಲ್ಲೆಯ ಎಲ್ಲ ಈ ವಿಷಯಗಳೆಲ್ಲ ಅವರ ಗಮನಕ್ಕೆ ತರ್ತೀವಿ. ಖಂಡಿತ ಸೀರಿಯಸ್ ಆಗಿ ಆಕ್ಷನ್ ತಗೊಂಡು ಯಾರ ಪಕ್ಷಕ್ಕೆ ದ್ರೋಹ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇವಾಗಲ್ಲ, ನಮ್ಮ KH Muniyappa ಸಾಹೇಬ್ನ ಸೋಲ್ಸೋದಾಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಇವ್ರನ್ನೆಲ್ಲ ಆಕ್ಷನ್ ಆವತ್ತು ಇವ್ರ ಮೇಲೆ ಆಕ್ಷನ್ ತಗೊಂಡಿದ್ರೆ ಈ ಗತಿ ಬರ್ತಾ ಇಲ್ಲ ನಮಗೆ. ನಾವು ಆವತ್ತೇ ಹೇಳಿದ್ವಿ, KH Muniyappa ಸಾಹೇಬ್ರು ಯಾವತ್ತು ಸೋಲ್ದ್ರೋ ಆವತ್ತೇ ನಾವು ಲೆಟರ್ ಕೊಟ್ಟಿವಿ, ಇಂಥವರೆಲ್ಲ ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ, congress ಪಕ್ಷ ಸೋಲ್ಸಿದ್ದಾರೆ, congress ಪಕ್ಷನ ಹಾಳು ಮಾಡಿದ್ದಾರೆ, ಇವ್ರ ಮೇಲೆ ಆಕ್ಷನ್ ತಗೋ. ಅವಾಗ ಒಂದು ಮೂವರ ಮೇಲೆ, ಅವ್ರ ಹೆಸರು ಹೇಳಿ ಬೇಡ, ಅವ್ರ ಮೂವರ ಮೇಲೆ ಆಕ್ಷನ್ ತಗೊಂಡಿದ್ದಾರೆ. ಇವತ್ತು KOLAR ಜಿಲ್ಲೆಯಲ್ಲಿ ಅದ್ರ ಕಥೆನೇ ಬೇರೆ ಇರ್ತಾ ಇತ್ತು. ಈ KOLAR ಜಿಲ್ಲೆ congress ಪಾಯನೇ congress ಪಾರ್ಟಿ ಅಧ್ವಾನ ಮಾಡ್ಬಿಡಿ. ಮೊನ್ನೆ ಗೆದ್ದಿದ್ದು ಬಿಡೆ, ಮೊನ್ನೆ ಕೋಲಾರಲ್ಲಿ ಗೆದ್ದಿದ್ದಾಗ್ಲಿ, ಇವು ಮುಳಬಾಗಲಲ್ಲಿ ನಮ್ ಸೋಲಕ್ಕೆ ಕಾರಣ ಯಾರ? ಯಾರೋ ಒಬ್ರು ಬಾಗೇಪಲ್ಲಿ ಕರ್ಕೊಂಡ್ ಬಂದಿಲ್ಲಿ MLA candidate ಆಗಿದ್ರು, ಬಾಯ ಪಡ್ಕೊಂಡು ಬೇಡ ಲೋಕಲ್ ಅಲ್ಲಿ ಕ್ಯಾಂಡಿಡೇಟ್ ಇಲ್ಲ, ಈಸಿಯಾಗಿ ಗೆಲ್ತಾ ಇದ್ರು. ಅದ್ರ ಜೊತೆಗೆ ಬ್ಲಾಕ್ ಅವನ್ ಆಗ್ದ, ಅವನು BJP ಮಾಡಿ BJP ದಳ BJP ದಳ ಅಂತೇಳಿ congress ಅಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಮಾಡಿ ಯಾರೋ ಓಟ್ ಹಾಕ್ಲಾಕ್ತಾರ? ಅಧ್ವಾನ ಆಯ್ತಲ್ಲ. ಏನೋ ಆ ಮೈನಾರಿಟಿ ಓಟ್ಗಳು ಬಿತ್ತು, ನಮ್ಗೆ ಸ್ವಲ್ಪ ಮಾನ ಮರ್ಯಾದೆ ಉಳೀತು. ಇಲ್ಲಾಂದ್ರೆ ಕೋಲಾರಲ್ಲಿ ಮೂರನೇ ಪ್ಲೇಸ್ ನಮ್ಮ congress ಪಾರ್ಟಿ, ಅಲ್ಲಿ ಮೈನಾರಿಟಿ ಓಟ್ಲಿಂದ ಅಲ್ಲಿ MLA candidate ಬಂದ. ಬಂಗಾರಪೇಟೆನೂ ಅದರಿಂದ, ಮಾಲೂರು ಅಲ್ಲೇ, ಇಲ್ಲಿನೂ ಡಿಪಾಸಿಟ್ ಬರ್ತಾ ಇಲ್ಲ. ಮೈನಾರಿಟಿನೂ ಈ ಬೇರೆ ಕ್ಯಾಸ್ಟಲ್ಲಿ ಓಟ್ ಹಾಕಿಲ್ಲ, ಇಲ್ಲಿ ಡಿಪಾಸಿಟ್ ಬರ್ತಾ ಇಲ್ಲ. ಏನೋ ನಮ್ಮ ಅದೃಷ್ಟ, ಮೈನಾರಿಟಿ ಅವರು ಬೇರೆಯವರೆಲ್ಲ ನಮಗೆ congress ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರು, ನಾವು ಗೆಟ್ಟನಾದ್ವಿ. ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನು ಇವತ್ತು? ಅದಕ್ಕೆ ನಾನು ಹೈಕಮಾಂಡ್ಗೆ ಹೇಳೋದು, ಯಾಕಂದ್ರೆ ಇದು ನಮ್ದು ಒಂದು ಇತಿಹಾಸ ಇರೋ ಪಕ್ಷ. ಯಾಕಂದ್ರೆ ಮುಂದೆನೂ ನಾವು congress ಪಕ್ಷ ಗೆಲ್ಲಬೇಕು, ಇಲ್ಲಿ congress ಪಕ್ಷ ಕಟ್ಟಬೇಕು ಅಂದ್ರೆ ಮುಂದೆ ಮುಂದೆ ನೋಡ್ಬೇಕು. ಇವತ್ತಿಂದಲ್ಲ, ಇವತ್ತು ಯಾರೋ ಬರ್ತಾರೆ ಗೆದ್ಕೊಂಡು ಹೋಗ್ಬಿಡ್ತಾರೆ, ನಾಳೆ ಅವನ ಆ ಪಾರ್ಟಿಗೆ ಹೋಗ್ಬಿಡ್ತಾರೆ. ಅವು ನಮ್ಮ ಪರಿಸ್ಥಿತಿ ಏನು? ವರ್ಕರ್ ನಾವು ಇಲ್ಲಿ ಪೌಂಡ್ ಹಾಕಿರ್ತೀವಿ, ಇವತ್ತು ಅವನ್ನ ಗೆಲ್ಲಿಸ್ತೀವಿ, ಅವನ ಎಲೆಕ್ಷನ್ ಇದ್ದಾಗ ಇನ್ನೊಂದು ಪಾರ್ಟಿಗೆ ಹೋಗ್ಬಿಡ್ತಾನೆ. ಬಟ್ ನಾವು ವೋಟರ್ಗಳು ಇರ್ತೀವಲ್ಲ, ವೋಟರ್ಗಳು ನಮ್ಗೆ ನಾವು ಯಾರು ಇಟ್ಕೊಳ್ಳೋದು ಅವಾಗ? ವೋಟರ್లు ಕೂಡ ತಾನೆ ಇವರು ಹೈಕಮಾಂಡ್ ತಗೋಬೇಕು ತಾನೆ. ಇಬ್ಬ ಇಲ್ಲಿ ಕಾರ್ಯಕರ್ತನ ಗಟ್ಟಿಯಾಗಿದ್ದರೆ ತಾನೆ ನಿಮ್ಗೆ ಓಟ್ಗಳು ಬೀಳೋದು. ನೀವು ಕಾರ್ಯಕರ್ತ ಬಿಟ್ಬಿಟ್ಟು ಲೀಡರ್ ನೋಡ್ಕೊಂಡಿದ್ರೆ ನಾಳೆ ಲೀಡರ್ ಇನ್ನೊಂದು ಪಾರ್ಟಿಗೆ ಹೋಗ್ಬಿಡ್ತಾನೆ. ಅವಾಗ ನಮ್ಮ ಪರಿಸ್ಥಿತಿಗಳೇನು? ಇದೇ ತಾಲೂಕಲ್ಲಿ ಜನ ಕೇಳ್ತಾ ಇರೋದು, ಏನಣ್ಣ ನಾವೆಲ್ಲ ಇಷ್ಟು ಪಕ್ಷಕ್ಕೆ, ನಮ್ಮ KOLAR ಜಿಲ್ಲೆನೇ ಅದೇ ಗತೆ. ನಾನು ಶ್ರೀನಿವಾಸಪುರ ಹೋಗು, KGF ಹೋಗು, ಮಾಲೂರು ಹೋಗು, ಕೋಲಾರಲ್ಲಿ ಅದೇ ಗಲಾಟೆ. ಅಣ್ಣ ನಾವು ಇವಾಗ ಕಷ್ಟ ಬೀಳ್ತಾ ಇದ್ದೀವಿ, ನಾವು ಪಕ್ಷಕ್ಕೆ ದುಡ್ದಿದ್ದೀವಿ, ಪಕ್ಷನ ಗೆಲ್ಸಿದ್ದೀವಿ, ನಮ್ಗೊಂದು ನಾಮಿನಿ ಇಲ್ಲ, ಎಲ್ಲ ಬೇರೆ ದಳದಿಂದ BJPಯಿಂದ ಬಂದು ನಾಮಿನಿ ಮಾಡ್ತಾ ಇದ್ದಾರೆ. ಇದೇ ಗಲಾಟೆಗಳೇ ಇದೆ ಮೀಟಿಂಗ್ ಅಲ್ಲಿ. ನಾನೇನು ಮಾಡೋದ? ಇದು ನಾನು ಸಾಹೇಬ್ರ ಗಮನಕ್ಕೂ ತಂದಿದ್ದೀನಿ, ಸರ್ ಈ ರೀತಿ ಪ್ರಾಬ್ಲಮ್ಗಳಿದೆ, ನಾವು ನಿಷ್ಠಾವಂತ congress ನಾವು ಕಳ್ಕೊಳ್ತಾ ಇದ್ದೀವಿ ಅಂತ. ಅದಕ್ಕೆ KH Muniyappa Saheb ಹೇಳಿದ್ರು, ಇಲ್ಲ ನೀವು ಯಾರು ಏನು ಭಯ ಬೀಳ್ಬೇಡಿ, ನಾನು ಇದ್ದೀನಿ, ಈ ಇದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದೆಲ್ಲ ಕ್ಲಿಯರ್ ಆಗಲಿ, ನಾನೆಲ್ಲರೂ ಕರೆಸಿ dkshivakumar ಸಾಹೇಬ್ರ ಮುಂದೆ ಕೂರಿಸಿ ನಿಮ್ಗೆಲ್ಲ ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ. ನಾನಂತೂ ಹೇಳ್ತೀನಿ, ನಿನ್ನೆ ನಡೆದು ನಿಜವಾಗಿ ಖಂಡನೀಯ. ಅದು ಯಾವನೇ ಆಗಲಿ, ಅದು ಎಷ್ಟು ದೊಡ್ಡ ವ್ಯಕ್ತಿ ಆಗಲಿ, ನಮ್ಮ dkshivakumar ಸಾಹೇಬರು ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಅವ್ರ ಮೇಲೆ ಇಮ್ಮಿಡಿಯೇಟ್ಲಿ ಅವ್ರು ಸಸ್ಪೆಂಡ್ ಮಾಡ್ಬೇಕು. ನಿನ್ನೆ ಯಾರು ನಮ್ಮ ಅಧ್ಯಕ್ಷ ಮೇಲೆ ಕೈ ಮಾಡಿದ್ದಾರೋ, ಅವ್ರ ಅಧ್ಯಕ್ಷ ಯಾರೇ ಆಗಲಿ, ಲಕ್ಷ್ಮಣ ಅಂತ ನಾನು ಹೇಳ್ತಾ ಇರೋದು, ಯಾವನೇ ಆಗಲಿ, ಅವನ MLC ಆಗಲಿ, ಅವನ MLA ಯಾರೇ ಆಗಲಿ, ಯಾಕಂದ್ರೆ ಸ್ಟೇಜ್ ಮೇಲೆ 3-4 ಜನ MLA ಇರ್ತಾರೆ, MLC 3-4 ಜನ ಇದ್ದಾರೆ. ಅವನ ಯಾವನೋ ಒಬ್ಬನು ಅಧ್ಯಕ್ಷನ ತಳ್ತಾ ನಾವು ಹಿಡ್ಕೊಳಕ್ಕೆ ಹೋಗ್ತಾ ಇಲ್ಲ ಅಂದ್ಮೇಲೆ ಇವರೆಲ್ಲ MLAಗಳ, ಇವ್ರ MLCಗಳ, ಇವರಿಂದ ನಾವು ಹೋಗಿ ಓಟ ಕೇಳಕ್ಕಾಗತ್ತಾ? ಉಗಿತಾ ಇದ್ದಾರೆ ಜನ ಊರುಗಳಲ್ಲಿ, ತುಪ್ಪು ತುಪ್ಪು ಅಂತ ಉಗಿತಾವ್ರೆ, ಏನ ನಿಮ್ ಪಕ್ಷ ಈ ಗತಿ ಅಂತ. ಒಬ್ಬ ಜಿಲ್ಲಾಧ್ಯಕ್ಷನಿಗೆ ರಕ್ಷಣೆ ಇಲ್ಲ ಅಂದ್ಮೇಲೆ ಒಬ್ಬ ಕಾರ್ಯಕರ್ತನಿಗೆ ಎಲ್ಲ ರಕ್ಷಣೆ ಇರುತ್ತೆ ಅಲ್ಲ ನೀವು? ಅದೇ ನಾನು ಹೇಳ್ತಾ ಇರ್ತೀನಿ. ಇದನ್ನ ನಾವು ಯಾರಿಗೆ ಹೇಳೋಕತ್ತಲ್ಲ? ಎಲ್ಲ ಓಟ್ ಬ್ಲಾಕ್ಸ್ ಹೋಗಿ ಎಲ್ಲ ಮನೆ ಹತ್ರ ಬರ್ತಾರೆ, ಕಾಲುಗಳು ಹಿಡ್ಕೊಂತ ಕೈಗಳು ಹಿಡ್ಕೊಂತಾರೆ. ಇವತ್ತು ನಾವೇ ಏನ್ ಆನ್ಸರ್ ಹೇಳೋದು ಜನರಿಗೆ? ಕೇಳ್ತಾ ಇದ್ದಾರೆ ಜನ, ಏನೋ ಒಬ್ಬ ಜಿಲ್ಲಾಧ್ಯಕ್ಷನಿಗೆ ರಕ್ಷಣೆ ಇಲ್ಲ, ಒಬ್ಬ ಬ್ಲಾಕ್ ಅಧ್ಯಕ್ಷ ರಕ್ಷಣೆ ಇಲ್ಲ, ಪಕ್ಷ ಕಟ್ದಿಲ್ಲ ಅವನು. ಅವರು ನಮ್ಮ ಇವರು ಲಕ್ಷ್ಮಣ್ ಅವರೆಲ್ಲ ಪಾಪ ಪಕ್ಷಕ್ಕೆ ದುಡ್ದಿರೋರು, ನಿಷ್ಠಾವಂತ congress ಕರ್ತರು. ಇವ್ರಂಗೆ ರಾತ್ರಿ BJP ಬೆಳಗ್ಗೆ ದಳ ಹೋಗಿರೋರಲ್ಲ, ಅಂತವ್ರಿಗೆ ರಕ್ಷಣೆ ಇಲ್ಲ ಅಂದ್ಮೇಲೆ ಇನ್ನು ಸಾಮಾನ್ಯ ಕಾರ್ಯಕರ್ತರಿಗೆ ಏನು ರಕ್ಷಣೆ? ಅದೇ ಜನ ಹೇಳ್ತಾ ಇರೋದು. ಅದಕ್ಕೆ ನಾನು ಹೈಕಮಾಂಡ್ಗೆ ಹೇಳ್ತಾ ಇದ್ದೀನಿ, ನಮ್ಮ KH ಮುನಿಯಪ್ಪನ ಗಮನಕ್ಕೆ ತರ್ತೀವಿ, ಇವ್ರ ಮೇಲೆ ಸೀರಿಯಸ್ ಆಕ್ಷನ್ ತಗೋಬೇಕು. ಇವ್ರ ಮೇಲೆ ನಿಜವಾಗಿ ಕ್ರಮ ತಗೊಂಡಿಲ್ಲ ಅಂದ್ರೆ ಖಂಡಿತ ನಾಳೆ ದಿನ ಕಾರ್ಯಕರ್ತರು ಕೂಡ ನಮ್ಮ ಹಿಂದೆ ಬರೋದಿಲ್ಲ. ಯಾಕಂದ್ರೆ ಇವ್ರು ಈ ಗತಿ ಇದ್ದಾರೆ ಅಂತ. ಅದಕ್ಕೆ ದಯವಿಟ್ಟು ನಾನು ನಾಳೆ ಬೆಳಗ್ಗೆ ನಮ್ಮ ಸಾಹೇಬ್ರ ಜೊತೆ ಮಾತಾಡ್ತೀವಿ. ನಾವೆಲ್ಲ ಮುಳಬಾಗಿಲು ತಾಲೂಕಿಂದ ಎಲ್ಲ ನಮ್ಮ KOLAR ಜಿಲ್ಲೆ ನಾಳೆ ಬೆಳಗ್ಗೆ 11 ಗಂಟೆ KPPC meeting ಇದೆ. ನಮ್ಮ ಕಿಸಾನ್ ಸೆಲ್ ಎಲ್ಲರೂ ಕರೆಸಿದ್ದೀನಿ, ನಮ್ಮ ಕಿಸಾನ್ ಸೆಲ್ ಬ್ಲಾಕ್ಗಳನ್ನ ಎಲ್ಲ ಕರೆದಿದ್ದೀನಿ. ನಾಳೆ ನಾವು dkshivakumar ಹತ್ರ ನಮ್ಮ ಅಧ್ಯಕ್ಷ ಸಚಿನ್ ಮೇಘ ಹತ್ರ ಮಾತಾಡಿದ್ದೀನಿ. ಅವ್ರ ಮುಖಾಂತರ ಸಾಹೇಬ್ರ KH Muniyappa ಮುಖಾಂತರ ನಾಳೆ dkshivakumar memorandum ಕೊಡ್ತೀನಿ. ನಿನ್ನೆ ಏನು ಘಟನೆ ನಡೆದಿದೆ ಕೋಲಾರಲ್ಲಿ ಅದೆಲ್ಲ ವಿಡಿಯೋ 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 ಇದಿದೆ, ಫೋಟೋಸ್ ಅಲ್ಲಿದೆ. ಅವ್ರ ಮೇಲೆ ಸೀರಿಯಸ್ ಆಕ್ಷನ್ ತಗೋಬೇಕು ಅಂತ ಹೇಳ್ತೇನೆ. ಯಾಕಂದ್ರೆ ನಮ್ಮ ಪಕ್ಷ ಯಾವನಿಗೂ ನಮ್ಮ dkshivakumar ಅವರು ಒಂಥರ ಟೈಗರ್ ಇದ್ದಂಗೆ ಯಾವನಿಗೂ ಕೇರ್ ಮಾಡಲ್ಲ. ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಕ್ಕೆ ಹೇಳ್ತೀವಿ. ಅದು ಮಿಕ್ಕಿದ ಹೈಕಮಾಂಡಿಗೆ ಬಿಡ್ತೀನಿ.
ಸರ್, ಕೊನೆಯದಾಗಿ ಸಿದ್ದರಾಮಯ್ಯ ಅವರ ರಾಜೀನಾಮೆ ಪ್ರತಿಪಕ್ಷಗಳು ಕೇಳ್ತಾ ಇದೆ, ಅದರ ಬಗ್ಗೆ ತಾವೇನಾದ್ರು?
ಸರ್, ಸಿದ್ದರಾಮಣ್ಣ ಈಗ FIR ಆಗಿದ ತಕ್ಷಣ ಅವ್ರೇನು ಇದು ಮಾಡಿದ್ದಾರೆ ಏನೋ ಅವರು ಅದಂತಲ್ಲ, ಅದು ರಾಂಗ್ ಅದು. ಯಾಕಂದ್ರೆ ರಾಜೀನಾಮೆ ಇವಾಗ ಉದಾಹರಣೆಗೆ ಅತ್ತ ಇವಾಗ ಕುಮಾರಸ್ವಾಮಿ ಮೇಲೆ FIR ಇದೆ, ನಿರ್ಮಲಾ ಸೀತಾರಾಮನ್ ಮೇಲೆ FIR ಇದೆ, ಇವಾಗ ಇವ್ರ ಮೇಲೆ FIR ಇದೆ, ಅವರೆಲ್ಲ ರಿಸೈನ್ ಮಾಡಿಬಿಟ್ಟಿದ್ದಾರೆ. ಇವಾಗ ನಡೀಲಿ, ತನಿಖೆ ನಡೀಲಿ, ತನಿಖೆ ನಡೀಲಿ, ಆಮೇಲೆ ತನಿಖೆ ನಡೆದ ಮೇಲೆ SITಗೆ ಹಾಕಿದ್ದಾರೆ, ಲೋಕಾಯುಕ್ತಕ್ಕೆ ಹಾಕಿದ್ದಾರೆ, ತನಿಖೆ ನಡೀಲಿ. ತನಿಖೆ ನಡೆದ ಮೇಲೆ ತಪ್ಪಾದ್ರೆ ಆಮೇಲೆ ಅದು ಕಾನೂನು ಅದ್ರ ಪ್ರಕಾರ ಅದು ಮಾಡ್ಕೊಳ್ಳೋಗುತ್ತೆ. ಯಾಕಂದ್ರೆ ನಾವೇನು ಕಾನೂನು ನಾವೇನು ದೊಡ್ಡವಲ್ಲ. ಸಿದ್ದರಾಮಯ್ಯ ಹೇಳಿದರೆ ನಮ್ಮ dkshivakumar ಕಾನೂನು ಯಾರು ದೊಡ್ಡವರಲ್ಲ, ಕಾನೂನು ಮಿತಿಯಲ್ಲಿ ಏನು ನಡೀಬೇಕು ಅದು ನಡೆಯುತ್ತೆ, ಅದು ಆ ಕಾನೂನು ಬಿಟ್ಟಿದ್ದು. ಯಾಕಂದ್ರೆ ಅದನ್ನು ನಾವು ಮಾತಾಡೋದು ತಪ್ಪಾಗುತ್ತೆ. ಅದು ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಿರಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.